ಇಲ್ಲ, ನಂಗೆ ಶರವಣ ಸರ್ ಮುಂಚೆಯಿಂದನೂ ಗೊತ್ತು. ಇಲ್ಲಿ ಎಂಟನೇ ಸ್ಟೋರ್ ಇದು ಬೆಂಗಳೂರಲ್ಲಿ ಓಪನ್ ಆಯ್ತು, ಇರೋದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್. ಸಖತ್ ಖುಷಿ ಆಯ್ತು. ಇದಕ್ಕೆ ನನ್ನ ಇನ್ವೈಟ್ ಮಾಡಿ ಗೆಸ್ಟ್ ಆಗಿ ಕರೆದು ಆ, ಒಳ್ಳೆ ಆ, ಏನೋ ಸ್ವಾಗತ, ಚೆನ್ನಾಗಿ ಸ್ವಾಗತ ಮಾಡಿ ನೋಡಿ, ಚೈನ್ ಎಲ್ಲ ಹಾಕಿ ಆ, ಸಖತ್ ಖುಷಿ ಆಯ್ತು. ಆ, ಇದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಂಟನೇ ಸ್ಟೋರ್ ಇದು. ಆ, ಚಿನ್ನ ರೇಟ್ ಇದ್ರು ಇಲ್ಲಿ ಆ, ಸ್ವಲ್ಪ ಡಿಸ್ಕೌಂಟ್ ಅಲ್ಲಿ ಮಾಡ್ಕೊಡ್ ಡಿಸ್ಕೌಂಟ್ ಅಲ್ಲಿ ಮಾಡ್ಕೊಡ್ತಾರಂತೆ.
ಏ ಮೇಡಮ್ ಕರಿ, ಶೋಭಾ ಮೇಡಮ್ ಕರಿ, ಒಂದ್ ನಿಮಿಷ ಬೈಟ್ಸ್ ಕೊಡ್ಬೇಕು.
ಒಳ್ಳೇದಾಗ್ಲಿ ಸರ್.
ಸೊ ಇವತ್ತು ಬಂಗಾರದ ಬೆಲೆ ಗಗನಕ್ಕೇರಿದೆ.
ಏ ಏ ಸಂಜಯ್, ಶೋಭಾ ಮೇಡಮ್ ಕರಿ, ಬೈಟ್ಸ್ ಕೊಟ್ಟು ಹೋಗ್ಲಿ.
ಸೊ ಯಾರೋ ಇರೋ ಅಂತ ತಗೊಳ್ತಾರೆ, ತುಂಬಾ ಕಡು ಬಡವ್ರಿಗೆ ಆಗೋದಿಲ್ಲ.
ಅವ್ನ್ ಕರಿ, ಅವ್ರಿಗೆ ವಿಶ್ ಮಾಡ್ಬೇಕು.
ಇಂಥವ್ರಿಗೆ ಏನ್ ಹೇಳ್ತೀರಿ ನೀವು?
ಅದು ದುಡ್ಡಿರೋರು ತಗೋತಾರೆ, ಇಲ್ಲಾಂದ್ರೆ ತಗೋದಿಲ್ಲ. ಅವರು ಅಂದ್ರೆ ಬಂಗಾರ ಅಂದ್ರೆ ಯಾರಿಗ ಇಷ್ಟ ಇಲ್ಲ ಹೇಳಿ?
ಹಾ ಹಾ ಓಕೆ, ನಿಮ್ಗೇನ್ ಇಷ್ಟ?
ಎಲ್ರಿಗೂ ಇಷ್ಟ ತಗೋಬೇಕು ಅಂತ. ನನ್ಗ ನನಗೆ ಜನ ಇಷ್ಟ.
ಹಾ,
ನಮ್ ಜನ ಇಲ್ಲಿಗೆ ಬಂದ್ಮೇಲೆ ನನಗೆ ಅದೇ ಇಷ್ಟ ಐತೆ ಇರೋದು.
ಓಕೆ.
ಎಷ್ಟು ಗ್ರಾಮ್ ಬಂಗಾರ ತಂತೀರಾ ನೀವು ಇವತ್ತು?
ಆ ಆಲ್ರೆಡಿ ಹಾಕ್ಬಿಟ್ಟವ್ರಲ್ಲ.
ಎಷ್ಟು ಗ್ರಾಮ್ ಬಂಗಾರ ತಂತೀರಾ? ಹೌದು, ನಿಮ್ಗೇನಾಯ್ತು
ಆ, ಯಾ- ಕೇಳಿ ಬೇಕಾರೆ ಸರ್, ಹೇಳಿ.
ಹೌದು, ಗಿಲ್ಲಿಗಿಂತ ದೊಡ್ಡದು ಯಾವ್ದು ಇಲ್ಲ.
ಆ
ಅವರೇ ಬಂಗಾರ, ಅವ್ರಿಗೆ ಯಾವ ಬಂಗಾರ?
ಆ? ಆ?
ಅವ್ರು ಏನ್ ಹೇಳಿದ್ರು ಓಕೆ, ಅವ್ರು ಏನ್ ಹೇಳಿದ್ರು ಓಕೆ.
ಇಲ್ಲ ಇಲ್ಲ ಅಣ್ಣ, ಸ್ವಲ್ಪ ಹಿಂಗೆ ನೋಡ್ಕರಿ. ಇವ್ರು ಸರ್ ನಂಗೆ ತುಂಬಾ ಇಷ್ಟ ಆಯ್ತು. ಸರ್ ನನಗೆ ಬಂಗಾರ ಹಾಕಿದ್ರು, ಚೈನ್ ಹಾಕಿದ್ರು, ನಂಗೆ ಸಖತ್ ಇಷ್ಟ ಆಯ್ತು. Thank you sir.
Thank you very much,
ಒಟ್ನಲ್ಲಿ ಫೈನಲ್ ವಿಶಸ್ ಹೇಳ್ಬಿಟ್ಟು ಸರ್ಗೆ ವಿಶಸ್. ಎಂಟನೇ branch open ಆಗಿದೆ.
Sir, ಎಂಟನೇ ಬ್ರಾಂಚ್ ಓಪನ್ ಮಾಡಿದ್ರೆ ಸಖತ್ ಖುಷಿ ಆಯ್ತು ನನಗೆ.
thank you, thank you.